Ready. Very simple and easy. Just ಒಂದು 5 to 10 ಮಿನಿಟ್ಸಲ್ಲಿ ಮಾಡ್ಬೋದು. ಇದು ದೀಪಾವಳಿಗೆ 5 ಸ್ವೀಟಲ್ಲಿ ಈ ಸ್ವೀಟ್ ಒಂದು ಮಾಡಿದ್ದೀನಿ ನಾನು. ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ಕಡಲೆ ಹಿಟ್ಟು, ನಂತರ ಚಿಟಿಕೆ ಅಡುಗೆ ಸೋಡಾ ಹಾಕಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ನೀರು ಹಾಕಿ, ಮತ್ತು ನೀರು ಹಾಕಿ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಬ್ಯಾಟರ್ ರೆಡಿ ಆಗಬೇಕಿದು. ಇನ್ನು ನೀರು ಹಾಕಬೇಕು. ಕಾದಿದೆ ನೋಡಿಕೊಂಡು ಸ್ವಲ್ಪ ಸಾಂಪಲ್ ನೋಡ್ಕೊಂಡು ಕಾದಿದೆ ಎಣ್ಣೆ. ಇದೆಲ್ಲ ಹಾಕಬೇಕು. ಇವಾಗ ಬೂಂದಿ ಕಾಳು ರೆಡಿ ಆಗ್ತಾಯಿದೆ. ಅದೆಲ್ಲ ಬೆನೀಲಿ ಎಲ್ಲ ಬೂಂದಿ ಕಾಳನ್ನು ಕರಿದ ಎಲ್ಲ ಎಣ್ಣೆಯಲ್ಲಿ ಕರಿದ ಎಲ್ಲ ಬೂಂದಿ ಕಾಳನ್ನು ಈಗ ಸಕ್ಕರೆ ಪಾಕದಲ್ಲಿ ಹಾಕೋಣ. ಇಲ್ಲಿ ಸಕ್ಕರೆ ಪಾಕದಲ್ಲಿ ಹಾಕೋಣ. ಎಲ್ಲವನ್ನು ಸಕ್ಕರೆ ಪಾಕದಲ್ಲಿ ಹಾಕಿ ಇದೊಂದು 20 ನಿಮಿಷ ರೆಸ್ಟ್ ಆಗಬೇಕು ಪಾಕದಲ್ಲಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು 20 ನಿಮಿಷ ನೆಂದರೆ ಸಾಕು. ಇವಾಗ ಪಾಕಕ್ಕೆ ಸಕ್ಕರೆ ಎಷ್ಟು ತೊಗೊತೀನಿ ನೋಡಿ. ಸಕ್ಕರೆ ಎಷ್ಟು ತೊಗೊತೀವಿ ಅದ್ರಾಗಿಂದ ಅರ್ಧದಷ್ಟು ನೀರು ತೊಗೋಬೇಕು. ಅರ್ಧ ರೇಷು ಇದು ಒಂದು ತೊಗೊಂಡ್ರೆ ಅರ್ಧದಷ್ಟು ನೀರು. 2 ಗ್ಲಾಸ್ ಸಕ್ಕರೆ ತೊಗೊಂಡ್ರೆ 2 ಗ್ಲಾಸ್ ಸಕ್ಕರೆ ತೊಗೊಂಡ್ರೆ 1 ಗ್ಲಾಸ್ ನೀರು. ಇವಾಗ ಇದಕ್ಕೆ ಹಾಕ್ತೀನಿ. ಇವಾಗ ಸಕ್ಕರೆ ಹಾಕಿದ್ದೀನಿ. ಇದರ ಅರ್ಧದಷ್ಟು ಇದು ಸಕ್ಕರೆ ಹಾಕಿದ್ದೀನಿ. ಇದರ ಅರ್ಧದಷ್ಟು ನೀರು ಹಾಕ್ತೀನಿ. ಕುದೀತಾ ಇದೆ. ಈ ಪಾಕ ಕುದ್ದು ಇವಾಗ ಏಲಕ್ಕಿ ಪುಡಿ ಹಾಕಿ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಏಲಕ್ಕಿ ಪುಡಿ ಹಾಕಿದ್ದೀನಿ. ಈ ಪಾಕ ಎಲ್ಲ ತಣ್ಣಗಾಗಲಿ. ಪಾಕ ಎಲ್ಲ ತಣ್ಣಗಾದ್ಮೇಲೆ ಈ ಲೇಯರ್ ಲೇಯರ್ ಪಫ್ ಏನಿದೆಲ್ಲ, ಈ ಪಫ್ನ ಇದರೊಳಗೆ ಡಿಪ್ ಮಾಡಬೇಕು. ನೀವು ಎಷ್ಟು ಮಾಡಿದ್ದೀರಿ ಅಷ್ಟನ್ನು ಹಾಕೊಳ್ಳಿ. ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಹಾಕ್ತೀನಿ ಇವಾಗ. ಹಾಕಿ ನಂತರ ಒಂದು ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಹಾಕಿ ಸ್ವಲ್ಪ ದ್ರಾಕ್ಷಿ ತಗೊಂಬ.
Ready. Very simple and easy. Just ಒಂದು 5 to 10 ಮಿನಿಟ್ಸಲ್ಲಿ ಮಾಡ್ಬೋದು. ಇದು ದೀಪಾವಳಿಗೆ 5 ಸ್ವೀಟಲ್ಲಿ ಈ ಸ್ವೀಟ್ ಒಂದು ಮಾಡಿದ್ದೀನಿ ನಾನು. ದೀಪಾವಳಿ ಸ್ಪೆಷಲಾಗಿ ಮಾಡ್ಕೊಂಡಿದ್ದೀನಿ ಸಿಹಿ ಬೂಂದಿ. ಒಂದು ಜಸ್ಟ್ 10 ಮಿನಿಟ್ಸಲ್ಲಿ ಆಗುತ್ತೆ. Very simple and easy. Please like, subscribe. Thanks for watching my channel.